ಮುಂಡರಗಿ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಅನುಮೋದನೆಗೊಂಡು ನೆನೆಗುದಿಗೆ ಬಿದ್ದಿರುವ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಎಂಟು ಕೆರೆಗಳನ್ನು ತುಂಬಿಸುವುದು ಹಾಗೂ ಎರಡು ಚೆಕ್ ಡ್ಯಾಂಗಳನ್ನು ನಿರ್ಮಾಣ ಮಾಡುವ ಉಪಯೋಗಕಾರಿ ಯೋಜನೆಯಾದ ಜಾಲವಾಡಿಗೆ ಏತ ನೀರಾವರಿ ಯೋಜನೆಯ ಕಾಮಗಾರಿಯನ್ನ ಶೀಘ್ರವಾಗಿ ಆರಂಭಿಸುವಂತೆ ಶಾಸಕರು ಮುಂಗಾರು ಅಧಿವೇಶನದಲ್ಲಿ ಕಲಾಪದಲ್ಲಿ ಹೇಳಿದರು. ನಿನ್ನೆಯಿಂದ ನಡೆಯುತ್ತಿರುವ ಮುಂಗಾರು ಅಧಿವೇಶನದ ಕಲಾಪದಲ್ಲಿ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ ಅವರು ಇಂದು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರನ್ನ ನೆನೆಗುದಿಗೆ ಬಿದ್ದಿರುವ ಏತ ನೀರಾವರಿ ಯೋಜನೆಯನ್ನ ಬೇಗ ಪ್ರಾರಂಭಿಸಬೇಕು ಎಂದು ಒತ್ತಾಯಿಸಿದರು. ಈಗ ಉಪಮುಖ್ಯಮಂತ್ರಿಗಳು ನೀಡಿದ ಉತ್ತರ ಮತ್ತು ನಾನು ಕಳೆದ ಅಧಿವೇಶನದಲ್ಲಿಯೂ ನಾನು ಇದೇ ಪ್ರಶ್ನೆಯನ್ನ ಕೇಳಿದ್ದೆ, ಆಗ ನೀಡಿದ ಉತ್ತರಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ ಎಂದು ಸಭಾಧ್ಯಕ್ಷರ ಮುಂದೆಯೇ ತಮ್ಮ ಬೇಸರವನ್ನ ಹೊರಹಾಕಿದ್ರು. ಅಲ್ಲದೆ ಅಧಿಕಾರಿಗಳು ಕೂಡ ಈ ವಿಷಯದಲ್ಲಿ ಯಾವುದೇ ಕೆಲಸ ಮಾಡುತ್ತಿಲ್ಲ ಎಂದು ಹೇಳಿದ್ರು. ವರದಿ Arjuna Hosamani, N K S T V four, Mundargi.
Doctor Chandru Lamani, Doctor Chandru Lamani.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಐನೂರ ಸಂಖ್ಯೆಯನ್ನ ಐನೂರ ಹನ್ನೆರಡನ್ನ ಮುಖ್ಯಮಂತ್ರಿಗೆ ಕೇಳಲು ಬಯಸ್ತೇನೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ. ಉತ್ತರವನ್ನು ಒದಗಿಸಲಾಗಿದೆ.
ಸಭಾಧ್ಯಕ್ಷರೇ, ಉತ್ತರವನ್ನು ಸಭಾಧ್ಯಕ್ಷರೇ ಉತ್ತರವನ್ನು ನೀಡಿದ್ದಾರೆ. ಬಟ್ ಇದು ಎರಡ್ ಸಾವಿರದ ಬಟ್ ಇದು ಎರಡ್ ಸಾವಿರದ ಪ್ರಾರಂಭದಿಂದ ಪ್ರಾರಂಭದಿಂದ ಏತ್ ನೀರಾವರಿ ಬಹುಶಃ ಮೂರು ಕ್ಷೇತ್ರಕ್ಕೆ, ಕ್ಷೇತ್ರ ಗದಗ ಮತಕ್ಷೇತ್ರ ಮತ್ತು ರೋಣ ಮತಕ್ಷೇತ್ರ ಮತ್ತು ರೋಣ ಮತಕ್ಷೇತ್ರಕ್ಕೆ ಇಪ್ಪತ್ತೊಂಬತ್ತು ಕೆರೆ ಇಪ್ಪತ್ತೊಂಬತ್ತು ಕೆರೆ ಚೆಕ್ ಡ್ಯಾಮ್ ಎರಡು ಚೆಕ್ ಡ್ಯಾಮ್ ಒಂದು
ಕ್ಷೇತ್ರಕ್ಕೆ, ಬಹುಶಃ ಮೂರು ಕ್ಷೇತ್ರಕ್ಕೆ, ಮತಕ್ಷೇತ್ರ ರೋಣ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟ ಪ್ಲಸ್ ಎರಡು ಒಂದು ಜಾಲವಾಡಿಗೆ ನೂರ ತೊಂಬತ್ತು ಅನುಮೋದನೆಯನ್ನು ಪಡೆದಿರುವಂತದ್ದು.
ಅನುಮೋದನೆಯನ್ನು ಪಡೆದಿರುವಂತದ್ದು. ಇನ್ನೊಂದು ದುರಾದೃಷ್ಟ ಏನಂದ್ರೆ ಇನ್ನೊಂದು ದುರಾದೃಷ್ಟ ಏನಂದ್ರೆ ಈ ಒಂದು ಕಾಮಗಾರಿಯ ಅಡಿಗಲ್ಲು ಅಡಿಗಲ್ಲು ಕಾರ್ಯ ತದನಂತರ ಈ ಕಾಂಟ್ರಾಕ್ಟರ್ಗಳು ಈ ಕಾಂಟ್ರಾಕ್ಟರ್ಗಳು
ಇನ್ನೊಂದು ದುರದೃಷ್ಟ ಏನಂದ್ರೆ ಇನ್ನೊಂದು ದುರದೃಷ್ಟ ಏನಂದ್ರೆ ಈ ಕಾಮಗಾರಿಯ ಸಮಾರಂಭ ಸಮಾರಂಭ ನಂತರ ಈ ಕಾಂಟ್ರಾಕ್ಟರ್ಗಳು ಮಾಡೋಕ್ಕಾಗಲ್ಲ ಅನ್ನೋ ಉತ್ತರವನ್ನು
ಮತ್ತು ಈ ಕಾಮಗಾರಿ ಈ ಕಾಮಗಾರಿ ಯಾವ ಕಾರಣಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ತಮ್ಮ ಉಪಮುಖ್ಯಮಂತ್ರಿಗಳಿಗೆ
ಮತ್ತು ಕಾಮಗಾರಿ ಯಾವ ಕಾರಣಕ್ಕೆ ಉಪಮುಖ್ಯಮಂತ್ರಿಗಳಿಗೆ ತಮ್ಮ ಉಪಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ಕೇಳಲು ಬಯಸ್ತೀನಿ.
ಆದರೆ ಅವರಿಗೆ ಲಾಸ್ ಆಗ್ತದೆ.